K S R T C ಮತ್ತು N W K R T ಸಿಯವರ ಯಾರೆಲ್ಲರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರಿಗೆ ಹಾಸನ ಮತ್ತು ಹುಮ್ನಾಬಾದ್ ಹೊಸ ಟ್ರ್ಯಾಕಿನಲ್ಲಿ ಯಾವ ರೀತಿ ಟ್ರ್ಯಾಕ್ ಟೆಸ್ಟ್ ನೀಡುತ್ತಾರಂತ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಯಾರೆಲ್ಲ ನನ್ನ ಚಾನಲ್ ಹೊಸದಾಗಿ ನೋಡುವವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ನನ್ನು ಕ್ಲಿಕ್ ಮಾಡಿ. ನಾನು ಹಾಕುವ ಈ ರೀತಿಯ ಹೊಸ ಹೊಸ ಉದ್ಯೋಗದ ಮಾಹಿತಿ ಬೇಗನೆ ನಿಮ್ಮ ಹತ್ತಿರ ತಲುಪುತ್ತದೆ. ಏರುಗತಿಯಲ್ಲಿ ಬಸ್ಸನ್ನು ಯಾವ ರೀತಿ ಚಲಾಯಿಸಬೇಕಂತ ಇಲ್ಲಿ ಟ್ರೈನಿಂಗನ್ನು ಇವರು ಪಡೆದುಕೊಂಡಿದ್ದಾರೆ. ನೀವು ಕೂಡ ನೋಡಿಕೊಳ್ಳಿ. ಮತ್ತು ಇನ್ನೂ ಕೂಡ ಯಾರೆಲ್ಲ ಟ್ರೈನಿಂಗ್ ಸೆಂಟರಿಗೆ ಜಾಯಿನ್ ಆಗಿಲ್ಲ, ಟ್ರೈನಿಂಗ್ ಪಡೆದುಕೊಂಡಿಲ್ಲ ಅಂಥವರು ನೀವು ಟ್ರೈನಿಂಗನ್ನು ಪಡೆದುಕೊಳ್ಳಿ. ಯಾಕಂದರೆ ಬಹುಶಃ ಈ ಒಂದು ಜುಲೈ ತಿಂಗಳಿನಲ್ಲಿ ಟ್ರೈನಿಂಗ್ ಟೆಸ್ಟ್ ಕೂಡ ಪ್ರಾರಂಭವಾಗಬಹುದು. ನೀವು ಇಲ್ಲಿ ನೋಡಿಕೊಳ್ಳಿ ಯಾವ ರೀತಿ ಏರುಗತಿಯಲ್ಲಿ ಹೋಗಿ ಅವರು ಹಿಂದಕ್ಕೆ ಚಲಾಯಿಸ್ತಾ ಇದ್ದಾರೆ. ಇದಕ್ಕೆ ಯಾವುದೇ ರೀತಿಯ ಒಂದು ಟೈಮಿಂಗ್ ಇರುವುದಿಲ್ಲ. ನೋಡಿ, ಇಲ್ಲಿ ನೀವು ಏರುಗತಿಯಲ್ಲಿ ಯಾವ ರೀತಿ ಚಲಾಯಿಸಬೇಕಂತ ಇಲ್ಲಿ ಒಂದು ನಿಮಗೆ ಎಷ್ಟು ಮಾರ್ಕ್ಸ್ ನೀವು ತೆಗೆದುಕೊಳ್ಳಬೇಕಂತ ಸಂಪೂರ್ಣ ಮಾಹಿತಿ ಇದೆ. ನೋಡಿ, ನಾನು ಶಾರ್ಟಾಗಿ ಹೇಳುತ್ತೇನೆ. ಒಂದನೇ ಚಾಲನಾ ಪರೀಕ್ಷೆಗೆ ನಿದ ನಿಗದಿಪಡಿಸಿರುವ ಅಂಕಗಳು ಇಲ್ಲಿ ಐದು ಅಂಕ ಇರುತ್ತದೆ. ಏರುಗತಿಯಲ್ಲಿ ಚಾಲನೆ ಮಾಡಿ ವಾಹನವನ್ನು ನಿಲ್ಲಿಸುವುದು, ಹ್ಯಾಂಡ್ ಬ್ರೇಕನ್ನು ಉಪಯೋಗಿಸುವುದು, ಇಂಜಿನನ್ನು ನಿಲ್ಲಿಸುವುದು, ಏರುಗತಿಯಲ್ಲಿ ವಾಹನಗಳನ್ನು ಚಾಲನೆ ಮಾಡಲು ಇಂಜಿನನ್ನು ಚಾಲನೆಗೊಳಿಸುವುದು, ವಾಹನವು ಹಿಂದಕ್ಕೆ ಬಾರದೆ ಮುಂದೆ ಚಲಿಸಿದರೆ ಯಾವುದೇ ಅಂಕಗಳು ಕಡಿತವಿಲ್ಲ. ವಾಹನವು ನಾಲ್ಕು ಅಗಲದಷ್ಟು ಹಿಂದಕ್ಕೆ ಚಲಿಸಿದರೆ ಒಂದು ಅಂಕವನ್ನು ಕಡಿತಗೊಳಿಸಲಾಗುವುದು. ಅಂದರೆ ನೀವು ಏರುಗತಿಯಲ್ಲಿ ಚಲಾಯಿಸುವಾಗ ಹಿಂದಕ್ಕೆ ಬರಬಾರದು. ಹಿಂದಕ್ಕೆ ಬರೆದರೆ ಬಂದರೆ ನಿಮಗೆ ಒಂದು ಅಂಕ ಕಡಿತವಾಗುತ್ತದೆ. ಅದೇ ರೀತಿ ನಾಲ್ಕು ಅಂಗುಲದಷ್ಟು ನೀವು ಹಿಂದಕ್ಕೆ ಚಲಿಸಿದರೆ ನಿಮಗೆ ಎರಡು ಮೂರು ಈ ಥರ ಆಗಿ ನಿಮ್ಮ ಅಂಕ ಕಡಿತವಾಗುತ್ತದೆ. ನೀವು ಇಲ್ಲಿ ನೋಡಿಕೊಳ್ಳಿ ಮತ್ತು ಪ್ರಾಕ್ಟೀಸ್ ಮಾಡಿಕೊಳ್ಳಿ. ಅದೇ ರೀತಿ ನೀವು ಇಲ್ಲಿ ನೋಡಿ, ಏಟ್ ಶೇಪಿನಲ್ಲಿ ಯಾವ ರೀತಿ ಬಸ್ಸನ್ನು ಚಲಾಯಿಸಬೇಕಂತ ಇಲ್ಲಿ ಕಂಬಗಳನ್ನು ಕೂಡ ಹಾಕಿದ್ದಾರೆ. ಆ ಕಂಬಗಳನ್ನು ಬೀಳಿಸಬಾರದು, ನೀವು ನೋಡಿಕೊಳ್ಳಿ. ಅದೇ ರೀತಿ ನೀವು ಟ್ರೈನಿಂಗಿಗೆ ಹೋಗಿಕೊಂಡು ನೀವು ಪ್ರಾಕ್ಟೀಸನ್ನು ಕೂಡ ಪಡೆಯಿರಿ. ನಿಮಗೆ ಆಮೇಲೆ ಡ್ರೈವ್ ಮಾಡಲು ಟೆಸ್ಟ್ ಕೊಡುವಾಗ ನಿಮಗೆ ಈಸಿ ಆಗುತ್ತದೆ. ಇದು ನೋಡಲು ತುಂಬ ಈಸಿ ಥರ ಕಾಣಿಸುತ್ತದೆ, ಬಟ್ ಅಲ್ಲಿ ಕಂಬಗಳು ಮತ್ತು ಸ್ಪೇಸ್ ಕೂಡ ಜಾಸ್ತಿ ಇರುವುದಿಲ್ಲ ಸೈಡಿನಲ್ಲಿ. ಆದ ಕಾರಣ ನೀವು ಮೊದಲು ಟ್ರೈನಿಂಗನ್ನು ಪಡೆದುಕೊಳ್ಳಬೇಕು. ನೋಡಿ ಯಾವ ರೀತಿ ಎಂಟು ಶೇಪಿನಲ್ಲಿ ಇರುತ್ತದೆ. ಆ ಶೇಪಿನಲ್ಲಿ ನೀವು ನಿಮ್ಮ ಒಂದು ಬಸ್ಸನ್ನು ನೀವು ಚಲಾಯಿಸಬೇಕು. ಅದೇ ರೀತಿ ಇದಕ್ಕೆ ಯಾವ ರೀತಿ ಅಂಕಗಳು ಕಡಿತವಾಗುತ್ತದೆ ಅಂತ ತಿಳಿಸಿಕೊಡುತ್ತೇನೆ.
ನೋಡಿ ನೋಡಿ ಇದು ಏಟ್ ಶೇಪಿನಲ್ಲಿ ಇರುತ್ತದೆ. ಇಲ್ಲಿ ಡಯಾಗ್ರಾಮ್ ಕೂಡ ನೀಡಿದ್ದಾರೆ. ಅದೇ ರೀತಿ ಒಳಗೆ ಹೊರಗೆ ಟೋಟಲ್ ನಲವತ್ತ ನಾಲ್ಕು ಕಂಬಗಳು ಇರುತ್ತದೆ. ಟೋಟಲ್ ಇದಕ್ಕೆ ಐದು ಅಂಕ ಇರುತ್ತದೆ. ಇದಕ್ಕೆ ಒಂದು ನಿಮಿಷಗಳ ಕಾಲಾವಕಾಶ ಇರುತ್ತದೆ. ನೀವು ಒಂದಕ್ಕಿಂತ ಹೆಚ್ಚು ನಿಮಿಷಗಳು ತೆಗೆದುಕೊಂಡರೆ ಅರ್ಧ ಅರ್ಧ ನಿಮಿಷಕ್ಕೆ ನಿಮಗೆ ಒಂದು ಅಂಕಗಳು ಕಡಿತವಾಗುತ್ತದೆ. ನೀವು ಇಲ್ಲಿ ನೋಡಿಕೊಳ್ಳಿ. ಅದೇ ರೀತಿ ಕಂಬಗಳು ಕೂಡ ಬೀಳಿಸಬಾರದು. ಕಂಬಗಳನ್ನು ಬೀಳಿಸಿದರೂ ಕೂಡ ಒಂದು ಅಂಕ ನಿಮಗೆ ಕಡಿತವಾಗುತ್ತದೆ. ನೋಡಿ ಫ್ರೆಂಡ್ಸ್, ಇದು ಎಸ್ ಆಕಾರದಲ್ಲಿ ಇವರು ಯಾವ ರೀತಿ ಡ್ರೈವ್ ಮಾಡುತ್ತಾರೆ ಅಂತ ನೀವು ನೋಡಿಕೊಳ್ಳಿ. ಇವರೆಲ್ಲ ಯಾರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರು ಇವರು ಟ್ರೈನಿಂಗ್ಗೆ ಹೋಗಿ ಸೆಂಟರಿಗೆ ಇವರು ಪ್ರಾಕ್ಟೀಸ್ ಮಾಡಿಕೊಂಡು ನೋಡಿ ಯಾವ ರೀತಿ ಅವರು ಈಗ ಪರ್ಫೆಕ್ಟಾಗಿ ಡ್ರೈವ್ ಚಲಾಯಿಸ್ತಾ ಇದ್ದಾರೆ ಅಂತ ನೀವು ನೋಡಿಕೊಳ್ಳಿ. ಆದ ಕಾರಣ ಯಾರೆಲ್ಲರ ಒಂದು ವೆರಿಫಿಕೇಷನ್ ಮುಗಿದಿದೆ ಅಂಥವರು ನೀವು ಕೂಡ ಟ್ರೈನಿಂಗ್ ಸೆಂಟರ್ಗೆ ಹೋಗಿ, ಯಾರೆಲ್ಲರ ಇನ್ನೂ ಕೂಡ ಟ್ರೈನಿಂಗ್ ಪಡೆದುಕೊಂಡಿಲ್ಲ ಅಂಥವರು ನೀವು ಟ್ರೈನಿಂಗ್ಗೆ ಹೋಗಿ ನಿಮ್ಮ ಒಂದು ಡ್ರೈವಿಂಗನ್ನು ನೀವು ಪರ್ಫೆಕ್ಟ್ ಮಾಡಿಕೊಳ್ಳಿ. ನಿಮಗೆ ನೀವು ಎಷ್ಟು ನಿಮಿಷಗಳ ಕಾಲಾವಕಾಶ ತೆಗೆದುಕೊಳ್ಳುತ್ತೀರಿ ಅಂತ ನಿಮಗೆ ಐಡಿಯಾ ಕೂಡ ಬರುತ್ತದೆ. ಈ ಒಂದು ಎಸ್ ಆಕಾರದಲ್ಲಿ ನೀವು ಚಲಾಯಿಸುವುದಕ್ಕೆ ಇದಕ್ಕೆ ಮೂರು ನಿಮಿಷಗಳ ಕಾಲಾವಕಾಶ ಇರುತ್ತದೆ. ಇದು ಎಸ್ ರಿವರ್ಸ್ನಲ್ಲಿ ನೀವು ಚಲಾಯಿಸಬೇಕು. ಅದೇ ರೀತಿ ಇದಕ್ಕೆ ಏಳು ಅಂಕ ಇರುತ್ತದೆ. ಮೂರು ನಿಮಿಷಗಳಿಗಿಂತ ಹೆಚ್ಚು ನೀವು ಸಮಯ ತೆಗೆದುಕೊಂಡರೆ ನಿಮಗೆ ಅರ್ಧ ಅರ್ಧ ನಿಮಿಷಕ್ಕೆ ಒಂದು ಅಂಕ ಕಡಿತ ಆಗುತ್ತದೆ. ಅದೇ ರೀತಿ ಒಂದು ಕಂಬ ಬೀಳಿಸಿದರೆ ಒಂದು ಅಂಕ ಕಡಿತ ಆಗುತ್ತದೆ. ಆದ ಕಾರಣ ನೀವು ಟ್ರೈನಿಂಗನ್ನು ಪಡೆದುಕೊಳ್ಳುವುದು ಬಹಳ ಮುಖ್ಯವಾಗಿದೆ. ಅದೇ ರೀತಿ ಮೋಸ್ಟ್ಲಿ ಅವರು ಜುಲೈ ತಿಂಗಳಿನಿಂದ, ಇದೇ ತಿಂಗಳಿನಿಂದ ಟ್ರ್ಯಾಕ್ ಟೆಸ್ಟ್ ಕೂಡ ಪ್ರಾರಂಭ ಮಾಡುತ್ತಾರೆ. ಅದೇ ರೀತಿ ಈಗ ಒಂದು K S R T ಸಿಯವರ ವೆರಿಫಿಕೇಷನ್ ಕೂಡ ನಡೀತಾ ಇದೆ. ಇದು ಒಂದು ಫೈನಲ್ ಲಿಸ್ಟ್ ಆಗಿದೆ. ಯಾರೆಲ್ಲರೂ ಗೈರು ಹಾಜರಾಗಿದ್ದೀರಿ ಅಂತ ಅಭ್ಯರ್ಥಿಗಳಿಗೆ ಹದಿಮೂರನೇ ತಾರೀಕುವರೆಗೂ ಅವರು ಅವಕಾಶ ಮಾಡಿಕೊಟ್ಟಿದ್ದಾರೆ. ಯಾರು ಇನ್ನೂ ಕೂಡ ಡೇಟ್ ಮಿಸ್ ಆದವರು ಇದ್ದವರೇ ಅಂಥವರು ನೀವು ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡಿ, ಅವರು ವೆರಿಫಿಕೇಷನ್ಗೆ ಹೋಗಲು ನೀವು ಅವರಿಗೂ ಕೂಡ ಈ ಒಂದು ಇನ್ಫಾರ್ಮೇಷನ್ ಅವರಿಗೆ ಶೇರ್ ಮಾಡಿ. ಅದೇ ರೀತಿ ನೋಡಿ, ಎಸ್ ಆಕಾರದಲ್ಲಿ ಯಾವ ರೀತಿ ಇರುತ್ತದೆ ಅಂತ ಇಲ್ಲಿ ಡಯಾಗ್ರಾಮ್ ಕೂಡ ಇದೆ, ನೀವು ನೋಡಿಕೊಳ್ಳಿ. ಇಪ್ಪತ್ತು ಕಂಬಗಳು ಇರುತ್ತದೆ. ಸಂಪೂರ್ಣ ಮಾಹಿತಿ ಇಲ್ಲಿದೆ, ನೀವು ನೋಡಿಕೊಳ್ಳಿ. ಅದೇ ರೀತಿ ಏನಾದರೂ ಡೌಟ್ ಇದ್ದರೆ ಕೂಡ ನೀವು ಕಮೆಂಟ್ ಸೆಕ್ಷನಲ್ಲಿ ಕೇಳಬಹುದು. ಅದೇ ರೀತಿ ಬಿ ಎಮ್ ಟಿ ಸಿಯ ಒಂದು ಎಕ್ಸಾಮ್ ಈಗ ಜುಲೈ ಹದಿನಾಲ್ಕನೇ ತಾರೀಕಿಗೆ ಇದೇ ಇದೇ ತಿಂಗಳು ಎಕ್ಸಾಮ್ ಇದೆ. ಅದೇ ರೀತಿ ಸೆಪ್ಟೆಂಬರ್ ಒಂದನೇ ತಾರೀಕಿಗೆ ನಾನ್ ಎಚ್ ಕೆದವರಿಗೆ ಎಕ್ಸಾಮ್ ಇದೆ.